ಈ ಕೆಲವೊಂದು ಟಿವಿಗಳಿದೆ ನಮ್ಮಲ್ಲಿ, ಇಂದು ಸಂಜೆ 7 ಗಂಟೆಗೆ ಬ್ರಹ್ಮಾಂಡ ಭ್ರಷ್ಟಾಚಾರ ಬಯಲು ಅಂತೇಳಿ ಯಾರಿಗೋ ಒಂದೆರಡು ಫೋಟೋ ತೋರಿಸ್ಬಿಡ್ತಾರೆ. ಸಂಜೆ 7 ಗಂಟೆಗೆ ಜನ ಕಾದ್ಕೊಂಡಿರ್ತಾರೆ. ಬರುತ್ತಾ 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 ಏನು ಮೀಸೆ ತಿರುவோದು ತಿರುவோದು ಎಲೆಕ್ಷನ್ ಟೈಮಲ್ಲಿ ಭ್ರಷ್ಟ JDS Congress BJP ಪಕ್ಷ, ನಿಮ್ಮ ಚಡ್ಡಿ ಬಿಚ್ಚುತ್ತೀವಿ, ನಿಮ್ಮನ್ನ ಜೈಲಿಗೆ ಹಾಕ್ತೀವಿ, ನಿಮ್ಮ ಭ್ರಷ್ಟಾಚಾರನ ಹೊರಗೆಳಿತೀವಿ. ಕಾಂಗ್ರೆಸ್ ಅವರು ಪುಂಗಿ ಊದಿದ್ದು ಊದಿದ್ದೆ ಊದಿದ್ದು ಊದಿದ್ದೆ. ಇವರ ಯೋಗ್ಯತೆಗೆ ಕಾಂಗ್ರೆಸ್ ಬಂದು ಒಂದು ವರ್ಷ ಆಯ್ತು ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದು 10 ತಿಂಗಳಲ್ಲಿ ಇವರ ಯೋಗ್ಯತೆಗೆ ಯಾವ್ದಾದ್ರು ರಾಜಕಾರಣಿ ವಿರುದ್ಧ ಸರಿಯಾದ ಕೇಸ್ ಹಾಕಿ ವಿಚಾರಣೆ ಮಾಡಿದಾರಾ?
ಸರ್, ಪ್ರಾದೇಶಿಕ ಪಕ್ಷ ಜನಪರ ರಾಜಕಾರಣ ಅಂತ ಒಂದು ಪಾಯಿಂಟ್ ಇದೆ. ಹಾಗಂದ್ರೆ ಏನು?
ನೋಡಿ, ಅಬ್ರಹಾಂ ಲಿಂಕನ್ ಏನ್ ಹೇಳಿದ್ದು, ಜನರಿಂದ ಜನರಿಗಾಗಿ, ಜನರಿಗೋಸ್ಕರ ಅಂತ.
ಜನರಿಗೋಸ್ಕರ,
ಇವತ್ತು ನಮ್ಮ ದೇಶದ ರಾಜಕಾರಣವನ್ನ ನೋಡಿದಾಗ ಹಾಗನ್ನಿಸ್ತಾ ಇದೆಯಾ?
ಇಲ್ಲ. ಯಾವುದೋ ಒಂದು ಸ್ಟೇಟ್ ಅಲ್ಲಿ ಯಾರೋ ಒಬ್ರು ಇರ್ಬೋದು, ಬಟ್ ಎಲ್ಲರೂ 99% ಇಲ್ಲ.
ಇಲ್ಲ ಇಲ್ಲ. ಈಗ ಕೆಲವೇ ಜನ ಇದೊಂಥರ ಎಲೆಕ್ಟೆಡ್ ಅರಿಸ್ಟೋಕ್ರಸಿ ಅಂತ ಇತ್ತೀಚೆಗೆ ಯಾರೋ ಹೇಳ್ತಾ ಇದ್ರು, ಚುನಾಯಿತ ಸರ್ವಾಧಿಕಾರ ಅಥವಾ ರಾಜಪ್ರಭುತ್ವ ಅನ್ನೋ ರೀತಿನಲ್ಲಿ.
ಓಕೆ ಓಕೆ.
ಇವತ್ತು ಕರ್ನಾಟಕದ 224 ಕ್ಷೇತ್ರಗಳಲ್ಲಿ, ವಿಧಾನಸಭಾ ಕ್ಷೇತ್ರಗಳಲ್ಲಿ ಈ JCB ಪಾರ್ಟಿಗಳಿಂದ, ವಿಷಯ ಜೆ ಬಿಟ್ಬಿಡೋಣ, ಈಗ BJP plus JC JDS ಒಂದೇ ಆಗ್ಬಿಟ್ಟಿದೆ.
ಹ್ಮ್
ಸೊ ಕಾಂಗ್ರೆಸ್ ಮತ್ತೆ JDS BJP combine ಪಕ್ಷಗಳಿಂದ ಯಾವ ಕುಟುಂಬಕ್ಕೆ ಟಿಕೆಟ್ ಕೊಡಬೇಕು ಅಂತ ತೀರ್ಮಾನ ಆಗೋಗಿದೆ.
ಹ್ಮ್ ಹ್ಮ್
ಕಾಂಗ್ರೆಸ್ನವ್ರದ್ದು ಅಷ್ಟೇ, ಈ ಕ್ಷೇತ್ರದಲ್ಲಿ ಇಂಥ ಫ್ಯಾಮಿಲಿಗೆ ಟಿಕೆಟ್, ಯಾವುದೋ ಕಾರಣಕ್ಕಾಗಿ ಅವ್ರು ನಿಲ್ಲಕ್ಕಾಗಲಿಲ್ಲ ಅಂದ್ರೆ ಅವರ ಸುತ್ತಮುತ್ತ ಹತ್ರದವರು ಇನ್ನೊಬ್ರಿಗೆ ಅಥವಾ ಇನ್ನೊಬ್ರು ಯಾರ್ದು ಇವನಿಗಿಂತ ದೊಡ್ಡ ಸೂಟ್ ಕೇಸ್ನ ಬೆಂಗಳೂರಲ್ಲಿರೋ ಡೆಲ್ಲಿಯಲ್ಲಿರೋ ಹೈಕಮಾಂಡ್ಗೆ ಏನಾದ್ರು ಕೊಟ್ಟರೆ ಸ್ವಲ್ಪ ಬದಲಾವಣೆ ಆಗ್ಬೋದು.
ಹೌದು. ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳು.
ಆದ್ರೆ ಬಹುತೇಕವಾಗಿ ಇದು ಇವತ್ತು ಇಡೀ ರಾಜ್ಯದ ರಾಜಕಾರಣದಲ್ಲಿ ಒಂದು 500ರಿಂದ 1000 ಕುಟುಂಬಗಳು ಇಡೀ ರಾಜ್ಯದ ರಾಜಕಾರಣವನ್ನ ಇಟ್ಕೊಂಡಿರೋದು.
ಹ್ಮ್ ಹೌದು
ಇದು ಜನರ ರಾಜಕಾರಣ ಅಲ್ಲ.
ಹೌದು.
ಹಾಗಾಗಿ ಅವರು ಈ 500,000 ಕುಟುಂಬಗಳ ರಾಜಕಾರಣ ನಡೀತಿರುವಂತಹ ಸಂದರ್ಭದಲ್ಲಿ ಯಾರ ಹಿತವನ್ನ ಅವರು ಪ್ರೊಟೆಕ್ಟ್ ಮಾಡ್ತಾರೆ?
ಓಕೆ.
ಅದೊಂದು ಮಾಫಿಯಾ.
ಹ್ಮ್
ಮಾಫಿಯಾ ಯಾವಾಗಲೂ ಅವರದ್ದೇ ಒಂದು ಏನು ಅಕ್ರಮಗಳಿರುತ್ತೆ, ಅವ್ಯವಹಾರಗಳಿರುತ್ತೆ, ಅನೈತಿಕ ಚಟುವಟಿಕೆಗಳಿರುತ್ತೆ. ಅದಕ್ಕೆ ಬೇಕಾದಂತ ರೀತಿಯಲ್ಲಿ ವ್ಯವಸ್ಥೆಯನ್ನ ಕಟ್ಕೊಳ್ತಾ ಹೋಗ್ತಾರೆ.
ಹ್ಮ್ ಬಿಸ್ನೆಸ್ ಆಗೋಗಿದೆ, ಬಂಡವಾಳ ಹಾಕ್ತಾ ಇದ್ದೀನಿ, ತೆಗಿತಾ ಇದ್ದೀನಿ.
ಬಿಸ್ನೆಸ್ ಆಗೋಗಿದೆ. ಇವತ್ತು ಏನು ಮೀಸೆ ತಿರುவோದು ತಿರುவோದು ಎಲೆಕ್ಷನ್ ಟೈಮಲ್ಲಿ ಭ್ರಷ್ಟ JDS Congress BJP ಪಕ್ಷ, ನಿಮ್ಮ ಚಡ್ಡಿ ಬಿಚ್ಚುತ್ತೀವಿ, ನಿಮ್ಮನ್ನ ಜೈಲಿಗೆ ಹಾಕ್ತೀವಿ, ನಿಮ್ಮ ಭ್ರಷ್ಟಾಚಾರನ ಹೊರಗೆಳಿತೀವಿ. ಕಾಂಗ್ರೆಸ್ ಅವರು ಪುಂಗಿ ಊದಿದ್ದು ಊದಿದ್ದೆ ಊದಿದ್ದು ಊದಿದ್ದೆ. ಇವರ ಯೋಗ್ಯತೆಗೆ ಕಾಂಗ್ರೆಸ್ ಬಂದು ಒಂದು ವರ್ಷ ಆಯ್ತು ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದು 10 ತಿಂಗಳಲ್ಲಿ ಇವರ ಯೋಗ್ಯತೆಗೆ ಯಾವ್ದಾದ್ರು ರಾಜಕಾರಣಿ ವಿರುದ್ಧ ಸರಿಯಾದ ಕೇಸ್ ಹಾಕಿ ವಿಚಾರಣೆ ಮಾಡಿದಾರಾ?
ಹ್ಮ್ ಇಲ್ಲ.
ಅದಾದ 40%. ಹೌದು, BJP ಸರ್ಕಾರದ ಸಂದರ್ಭದಲ್ಲಿ 40% ಕಮಿಷನ್ ಇತ್ತು.
ಹ್ಮ್ ಕೆಲವೊಂದ್ ಕಡೆ ಇತ್ತು.
ಇವತ್ತು 40% ಕಮಿಷನ್ ಇದೆ.
ಹ್ಮ್ ಬದಲಾಗಿದೆ, ಮಾತು ಮಾತ್ರ ಬದಲಾಗಿದೆ, ಪರ್ಸೆಂಟೇಜ್ ಅಷ್ಟೇ.
ಪರ್ಸೆಂಟೇಜ್ ಅಷ್ಟೇ ಇದೆ. ಅದು ಕನ್ನಡದಲ್ಲಿ 40% ಇತ್ತು, ಇವತ್ತು ಹಿಂದಿನಲ್ಲಿ 40% ಇದೆ.
ಓಕೆ.
ಕೆಂಪಣ್ಣ ಅವರು ಅದನ್ನೇ ಅಲ್ವಾ ಹೇಳಿದ್ದು 2-3 ದಿವಸದಿಂದ, ಗುತ್ತಿಗೆದಾರರ ಸಂಘದ ಇವರು.
ಹೌದು.
ಸೊ ಯಾರ ಮೂಲಕ ಲಂಚ ಹರಿತಿತ್ತು ಅಥವಾ ಭ್ರಷ್ಟಾಚಾರ ಆಗ್ತಾ ಇತ್ತು ಅನ್ನೋದು ಬದಲಾಗಿದೆ ಅನ್ನೋದು ಬಿಟ್ರೆ ಭ್ರಷ್ಟಾಚಾರ ಅದೇ ಇದೆ ಅಥವಾ ಇನ್ನೂ ಕೆಲವೊಂದ್ಸಲ ಜಾಸ್ತಿನೂ ಆಗಿದೆ, ಕಡಿಮೆ ಏನೂ ಆಗಲ್ಲ ಇದು.
ಹೌದು,
ಹಾಗಾಗಿ ಯಾರ ಹಿತ ಇವರು ಯಾವಾಗಲೂ ಅಷ್ಟೇ ನಮ್ಮ ರಾಜ್ಯದಲ್ಲಿ ಈ ಪಕ್ಷದಲ್ಲಿರೋರು ಆ ಪಕ್ಷದವ್ರ ಜೊತೆ ಚೆನ್ನಾಗಿದ್ದಾರೆ, ಆ ಪಕ್ಷದಲ್ಲಿರೋರು ಈ ಪಕ್ಷದವ್ರ ಜೊತೆ ಚೆನ್ನಾಗಿದ್ದಾರೆ.
ಹೌದು.
ಕಾರ್ಯಕರ್ತರನ್ನ ಒಬ್ಬರ ಮೇಲೆ ಒಬ್ರು ಎತ್ತು ಕಟ್ಟಿದ್ರೆ ಮಾತ್ರ ನಮಗೆ ಚುನಾವಣಾ ಸಂದರ್ಭದಲ್ಲಿ ನಮ್ಮ ಜೊತೆಗೆ ಇರ್ತಾರೆ ಅನ್ನುವಂಥ ಕಾರಣಕ್ಕಾಗಿ ಇವರು ರಾಜಕಾರಣಿಗಳು ಈ ಮುಗ್ಧ JDS, Congress, BJP ಪಕ್ಷಗಳ ಮುಗ್ಧ ಕಾರ್ಯಕರ್ತರ ದಾರಿ ತಪ್ಪಿಸೋದಿಕ್ಕೆ ಇವರು ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವ್ರು ಮಾತಾಡೋದು.
ಮೀಡಿಯಾ ಮುಂದೆ
ಸಂಜೆ ಆದ್ಮೇಲೆ ಎಲ್ಲರೂ ಒಟ್ಟಿಗೆ ಇರ್ತಾರೆ.
ಒಟ್ಟಿಗೆ ಇರ್ತಾರೆ,
ಒಂದೇ ಕಡೆಗಳಲ್ಲಿ ಬೆಂಗಳೂರಲ್ಲಿರೋ ಸೆಕ್ರೆಟೇರಿಯೇಟ್ ಕ್ಲಬ್ ಇರ್ಬೋದು, ಗಾಲ್ಫ್ ಕ್ಲಬ್ ಇರ್ಬೋದು, ಇನ್ಯಾವುದೋ ಇರ್ಬೋದು, ಈಗ ದೊಡ್ಡ ದೊಡ್ಡ ರೆಸಾರ್ಟ್ಗಳಿದೆ, 5 ಸ್ಟಾರ್ ಹೋಟ್ಲ್ಗಳಲ್ಲಿ ಜೊತೆಗೆ ಕೂತ್ಕೊಂಡು ಮಾತನಾಡ್ತಾ ಇವರು ಅದೊಂದೇ ಅಲ್ಲ, ಎಣ್ಣೆ ಒಂದೇ ಅಲ್ಲ, ಇನ್ನು ಹಲವಾರು ಅನೀತಿಯುತ ಅಶ್ಲೀಲ ಅಸಭ್ಯ ಕೆಲಸಗಳಲ್ಲೂ ಭಾಗಿದಾರರಾಗಿದ್ದಾರೆ ನಮ್ಮ ಮೂರು ಪಕ್ಷಗಳ ರಾಜಕಾರಣಿಗಳು ಹಲವಾರು ಜನ, ನಮಗೆ ಗೊತ್ತಿದೆ ಅದು ವಿಚಾರ.
ಹ್ಮ್ ಹ್ಮ್
ಸೊ ಹಾಗಾಗಿ ಇದು ಜನಪರವಾದ ರಾಜಕಾರಣ ಅಲ್ಲ ಇದು.
ಓಕೆ.
ಏನು ಪ್ರಜಾಪ್ರಭುತ್ವದ ಮೂಲ ಉದ್ದೇಶ ಯಾರೊಬ್ಬರ ಅಧೀನದಲ್ಲೂ ಇಲ್ಲದೆ, ಆದರೆ ಒಂದು ಸಂವಿಧಾನ, ಒಂದು ನೀತಿ, ಒಂದು ಮೌಲ್ಯಗಳ ಆಧಾರದ ಮೇಲೆ ನಾವು ಒಂದು ಆಡಳಿತ ವ್ಯವಸ್ಥೆಯನ್ನು ಕಟ್ಕೊಳ್ಳೋಣ. ಆ ಆಡಳಿತ ವ್ಯವಸ್ಥೆ ಎಲ್ಲರಿಗೂ ಹಕ್ಕುಗಳನ್ನ, ಸಮಾನ ಹಕ್ಕುಗಳನ್ನ ಕೊಡಲಿ ಮತ್ತು ಎಲ್ಲರೂ ಸ್ವತಂತ್ರದಿಂದ ಸ್ವತಂತ್ರವಾಗಿ ಯಾರಿಗೂ ಇನ್ನೊಬ್ಬರಿಗೆ ತೊಂದರೆಯಾಗುವಂತಹ ಕೆಲಸಗಳನ್ನ ಮಾಡದೇ ಇರುವಂತಹ ವಿಚಾರಗಳಲ್ಲಿ ಸ್ವತಂತ್ರವಾದಂತಹ ನಿರ್ಧಾರಗಳನ್ನ ತೆಗೆದುಕೊಂಡು ಅವರು ಜೀವನವನ್ನ ಕಟ್ಟಿಕೊಳ್ಳಲಿ. ಈ ಜೀವನಕ್ಕೆ ಒಂದು ಅರ್ಥ ಇದೆ, ಆ ಅರ್ಥ ಪರಮಾರ್ಥವನ್ನ ಕಂಡುಕೊಳ್ಳೋದಿಕ್ಕೆ ಅವರು ತಮ್ಮದೇ ಹಾದಿಯಲ್ಲಿ ನಡೆಯೋದಕ್ಕೆ ಬೇಕಾದಂತಹ ಒಂದು ಸ್ವಾತಂತ್ರ್ಯ ಮತ್ತು ಸ್ವೇಚ್ಛೆ ಇರಲಿ. ಅದಕ್ಕೆ ಏನು ಬೇಕೋ ಅದೆಲ್ಲವನ್ನು ಮಾಡೋಣ. ತಪ್ಪು ಮಾಡಿದಂಥವ್ರು ನಮ್ಮದೇ ವ್ಯವಸ್ಥೆ, ನಾವೇ ಕಟ್ಕೊಂಡಿರೋ ವ್ಯವಸ್ಥೆ. ಹಾಗಾಗಿ ಸಹಜವಾಗಿ, ಮಾನವ ಸಹಜವಾಗಿ ತಪ್ಪುಗಳಾಗುತ್ತೆ. ಆ ತಪ್ಪುಗಳು ಕ್ಷಮಾರ್ಹವಲ್ಲದ ಮತ್ತೆ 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 ಅದನ್ನ ಪುನರಾವರ್ತಿ ಮಾಡುವಂತಹ ತಪ್ಪುಗಳು ಆಗುವಂತಹ ಸಾಧ್ಯತೆಗಳಿದ್ದಂತಹ ಸಂದರ್ಭದಲ್ಲಿ ಅವರನ್ನ ಹಿಡಿದು ಕೋರ್ಟ್ ಮುಂದೆ ನಿಲ್ಲಿಸಿ ಕೋರ್ಟ್ ಕೊಡುವಂತಹ ಶಿಕ್ಷೆ ಆಧಾರದ ಮೇಲೆ ಅವರನ್ನ ನಿರ್ಬಂಧಿಸೋಣ ಅಂತ ಹೇಳಿ ಇವೆಲ್ಲ ರೀತಿಯನ್ನ ಗಮನಿಸಿಕೊಂಡಲ್ವಾ ಒಂದು ಆಡಳಿತ ವ್ಯವಸ್ಥೆಯನ್ನ ಕಟ್ಕೊಂಡಿದ್ದು. ಇದು ಜನಹಿತ, ಜನಪರವಾದದ್ದು.
ಓಕೆ.
ಆದ್ರೆ ಇವತ್ತು ಏನಾಗ್ತಾ ಇದೆ, ಬಿಜೆಪಿ ಸರ್ಕಾರ ಯಾವುದೋ ಒಂದು ಸಂದರ್ಭದಲ್ಲಿ DK Shivakumar ಮೇಲೆ CBI case ಹಾಕೋಣ ಅಂತ, ಇವತ್ತು ಬಂದಂತ ಅಧಿಕಾರಕ್ಕೆ ಬಂದಂತ ಪರಮಭ್ರಷ್ಟ ಇನ್ನೊಂದು ಕಾಂಗ್ರೆಸ್ ಪಕ್ಷದ ಸರ್ಕಾರ ಇವತ್ತು CBI ತನಿಖೆ ಬೇಡ ಅಂತ ಹೇಳ್ತಾ ಇದೆ.
ಹ್ಮ್
ಹೀಗೇನೆ ಆಮೇಲೆ ಅವರು ನಾಟಕನೇ, ಅವರು ನಾಟಕ, ಇವರು ನಾಟಕ, 40% ಕಮಿಷನ್, ಇನ್ನು ಏನೇನೋ ಭ್ರಷ್ಟಾಚಾರ ಪ್ರಕರಣಗಳು, ಬಿಟ್ಕಾಯಿನ್ ಹಿಂದಿನ ಒಬ್ಬ ಮಾಜಿ ಮುಖ್ಯಮಂತ್ರಿಯ ಮಗನೂ ಇನ್ವಾಲ್ವ್ ಆಗಿದ್ದ ಅಂತೇಳಿ ಪತ್ರಿಕೆಗಳಲ್ಲಿ ಮಾಧ್ಯಮಗಳಲ್ಲಿ ಹರಿದಾಡ್ತಾ ಇತ್ತು ಮಾಹಿತಿ ಬಿಟ್ಕಾಯಿನ್ ನಗರದಲ್ಲಿ.
ಓಕೆ. ಹೌದು.
ಇವತ್ತೇನಾದ್ರೂ ಸುದ್ದಿ ಇದೆಯಾ?
ಇಲ್ಲ.
ಇನ್ ಕಾಂಗ್ರೆಸ್ ಅವರು ಯಾವತ್ತಾದ್ರೂ ಪ್ರಾಮಾಣಿಕತೆ ಇಲ್ಲ, ಚಿತ್ತಶುದ್ಧಿ ಇಲ್ಲ, ಬರೀ ಜನರಿಗೆ ಕಣ್ಣೆರಚುವ, ಜನರ ಮಣ್ಣಿಗೆ ಕಣ್ಣಿಗೆ ಮಣ್ಣೆರಚುವಂತಹ ತಂತ್ರಗಾರಿಕೆ ಅಷ್ಟೇ.
ಕಣ್ಣು ಮಣ್ಣು. ಹ್ಮ್
ಇದಕ್ಕೆ ಸೂಕ್ತವಾಗಿ ಇವತ್ತು ನಮ್ಮ ಮಾಧ್ಯಮಗಳಿವೆ. ಮಾಧ್ಯಮಗಳು ಗಂಭೀರವಾದ ಚರ್ಚೆಯನ್ನ ಮಾಡ್ತಾ ಇಲ್ಲ, ವಿಶೇಷವಾಗಿ ದೃಶ್ಯ ಮಾಧ್ಯಮಗಳು.
ಹ್ಮ್
ಈಗ ಒಂದು ಮುದ್ರಣ ಮಾಧ್ಯಮದ ಪ್ರಭಾವ ಒಂದು ಹಂತಕ್ಕೆ ಕಡಿಮೆ ಆಗಿದೆ.
ಹೌದು.
ಆ ಮಟ್ಟಕ್ಕೆ ಏನು, ಯಾಕೆಂದ್ರೆ ಅದನ್ನ ಫಾಲೋ ಅಪ್ ಮಾಡುವಂತಹದ್ದು ಒಂದು ಅದಕ್ಕೆ ಅದರದೇ ಆದಂತಹ ಒಂದು ಮೊನಾಪಲಿ ಏನಿತ್ತು, ಏಕಸ್ವಾಮತ್ವ, ಅದು ಇವತ್ತಿಲ್ಲ ಮುದ್ರಣ ಮಾಧ್ಯಮಕ್ಕೆ. ಹಾಗಾಗಿ ಮುದ್ರಣ ಮಾಧ್ಯಮದಲ್ಲಿ ನಿರಂತರತೆಯನ್ನು ಕಾಪಾಡಿಕೊಳ್ಳುವಂತಹ ಒಂದು ವರದಿ, ಅದರ ಫಾಲೋ ಅಪ್, ಹಿಂದೆ ಯಾವ್ದಾದ್ರು ಒಂದು ಭ್ರಷ್ಟಾಚಾರದ ಹಗರಣವನ್ನ ಯಾವ್ದಾದ್ರು ಒಂದು ಪತ್ರಿಕೆ ಕೈಗೆ ತೆಗೆದುಕೊಂಡ್ರೆ 2 ತಿಂಗಳು 3 ತಿಂಗಳು ಅದಕ್ಕೆ ಪೂರಕವಾದಂತಹ ಫಾಲೋ ಅಪ್ ವರದಿಗಳನ್ನ ಕೊಡ್ತಾ ಬರ್ತಾ ಇತ್ತು. ಆ ಮೂಲಕ ಸಮಾಜದಲ್ಲಿ ವಿಷಯ ಜ್ವಲಂತವಾಗಿರುವ ಹಾಗೆ ನೋಡ್ಕೊಳ್ತಿದ್ವು. ಮತ್ತೆ ಅಧಿಕಾರ ಸ್ಥಾನದಲ್ಲಿರೋರಿಗೆ ಅದು ಒಂದು ಎಚ್ಚರಿಕೆ ಗಂಟೆಯಾಗಿ ಜನಾಭಿಪ್ರಾಯವನ್ನ ರೂಪಿಸುವಂತಹ ರೀತಿಯಲ್ಲಿ ಬರ್ತಾ ಇತ್ತು. ಇವತ್ತು ಹಾಗಿಲ್ಲ. ಇವತ್ತೊಂದು ಹಿಟ್ ಅಂಡ್ ರನ್
ಹ್ಮ್ TRP
ಈ ಕೆಲವೊಂದು ಟಿವಿಗಳಿದೆ ನಮ್ಮಲ್ಲಿ. ಇಂದು ಸಂಜೆ 7 ಗಂಟೆಗೆ ಬ್ರಹ್ಮಾಂಡ ಭ್ರಷ್ಟಾಚಾರ ಬಯಲು ಅಂತೇಳಿ ಯಾರಿಗೋ ಒಂದೆರಡು ಫೋಟೋ ತೋರಿಸ್ಬಿಡ್ತಾರೆ. ಸಂಜೆ 7 ಗಂಟೆಗೆ ಜನ ಕಾದ್ಕೊಂಡಿರ್ತಾರೆ. ಬರುತ್ತಾ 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 ಎಲ್ಲಿ ಬರುತ್ತೆ? ಅಷ್ಟೊತ್ತಿಗೆ ಅವ್ನು ಯಾರ ಮೇಲೆ ಹಾಕ್ತೀವಿ ಅಂತ ಹೇಳಿದ್ರು ಅವ್ರ ಹತ್ರ ಡೀಲ್ ಆಗುತ್ತೆ, ಅವನು ದುಡ್ಡು ಕೊಟ್ಟ.
ಡೀಲ್ ಆಗುತ್ತೆ.
ಮತ್ತೆ 7 ಗಂಟೆಗೆ ಇನ್ಯಾವುದೋ ಒಂದು ಪುಂಗಿದಾಸನ್ ಯಾವನ್ನ ಕರ್ಕೊಂಡು ಬಂದು ಅಥವಾ ಇನ್ಯಾವನು ಜ್ಯೋತಿ ಮಿಶ್ರನ ಕೂರಿಸ್ಕೊಂಡು ಆ ಟಿವಿಗಳಲ್ಲಿರೋ ಕೆಲವು ಹೆಣ್ಣು ಮಕ್ಕಳು, ಸ್ವಾಮೀಜಿ ಈ ನಂಬರ್ಗೆ ಈ ನಂಬರ್ ಇದ್ರೆ ಬರ್ಡೇಗಿದ್ರೆ ಇದೇನಾಗುತ್ತೆ ಸ್ವಾಮೀಜಿ?
ಓಕೆ.
ಸೊ ದೇಶದ ರಾಜ್ಯದ ಭವಿಷ್ಯ ಏನಾಗಬೇಕು? ಇವತ್ತು ಮಾಧ್ಯಮದವರು ಇವತ್ತು ರಾಜ್ಯದಲ್ಲಿ ಬಹಳ ಗಂಭೀರವಾದ ಒಂದು ಸಮಸ್ಯೆ ಇದೆ, ನೀರಿನ ಸಮಸ್ಯೆ, ಕುಡಿಯುವ ನೀರಿನ ಸಮಸ್ಯೆ.
ನಾಲ್ಕನೇ ಅಂಗ. ಹ್ಮ್
ಇನ್ನೆರಡು ತಿಂಗಳಲ್ಲಿ ರಾಜ್ಯದ ಎಲ್ಲ ಭಾಗಗಳ ಜನರು ಕುಡಿಯುವ ನೀರಿನ ಸಮಸ್ಯೆ ಆಗುತ್ತೆ ಈ ವರ್ಷ ಮತ್ತು ಮುಂದಿನ ವರ್ಷ ಎಲ್ಲಾನು.
ಹ್ಮ್ ಹೌದು. ಈಗಾಗಲೇ
ಸರ್ಕಾರ ಯಾವ ಕ್ರಮಗಳನ್ನ ಕೈಗೊಳ್ತಿದೆ ಅನ್ನೋ ಜನಕ್ಕೆ ಗೊತ್ತಾಗ್ತಾ ಇಲ್ಲ, ಜನ ಕೇಳ್ತಾನೂ ಇಲ್ಲ. ಟಿವಿಗಳ ಮುಂದೆ ಹೋಗಿ ಈಗ ಬರ್ತಾ ಇದೆ, ಈಗ ಆಗ್ತಾ ಇದೆ, ಫೆಬ್ರವರಿ ಈಗಲೇ ಬಿಸಿ ಹತ್ತುತ್ತಾ ಇದೆ, ಮಾರ್ಚ್ ಏಪ್ರಿಲ್ ಬರ್ಲಿ, ಈ ಚುನಾವಣೆ ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣೆ ಮುಗಿಯೋದಕ್ಕೆ ಮೊದಲನೇ ಜನ ನೀರಿಗೆ ಹಾಹಾಕಾರ ಸುದ್ದಿ ಬರುತ್ತೆ.
ಹ್ಮ್ ಹ್ಮ್ ಓಕೆ.
ಆದ್ರೆ ಇವತ್ತಿನ ಎಚ್ಚರಿಕೆ ನಾವು ವಹಿಸ್ತಾ ಇದ್ದೀವಾ?
ಹ್ಮ್ ಹ್ಮ್
ಅಧಿಕಾರಿಗಳಿಗೆ ಬೇಕಾಗಿಲ್ಲ, ರಾಜಕಾರಣಿಗಳಿಗೆ ಬೇಕಾಗಿಲ್ಲ. ಈ ಸರ್ಕಾರಕ್ಕೆ ಸ್ವಲ್ಪ ಈ ವರ್ಷ ಸ್ವಲ್ಪ ಒಂದಷ್ಟು ಆಕ್ಷನ್ ತಗೊಳ್ಳೇಬೇಕು, ಯಾಕಂದ್ರೆ ಲೋಕಸಭಾ ಚುನಾವಣೆ ಇದೆಯಲ್ವಾ.
ಹ್ಮ್ ಹೌದು. ಎಲೆಕ್ಷನ್.
ಹಾಗಾಗಿ ಈಗ ಕುಡಿಯೋ ನೀರಿಗೇನು ಸಮಸ್ಯೆ ಇದ್ದಂಗೆ ನೋಡ್ಕೊಳ್ಳಿ ಹಾಗೆ ಈಗ ಅಂತೇಳಿ ಪತ್ರಿಕೆಗಳಲ್ಲಿ ಅಲ್ಲಿ ಇಲ್ಲಿ ಬರ್ತಾ ಇದೆ ಅಂತ ನಾವು ನೋಡ್ತಾ ಇದೀವಿ. ಅಧಿಕಾರಿಗಳು ಮಂತ್ರಿಗಳು ಹೇಳ್ತಾ ಇದಾರೆ. ಯಾಕೆ ಚುನಾವಣೆ ಇದೆ, ಚುನಾವಣಾ ಸಂದರ್ಭದಲ್ಲಿ ಏನಾದ್ರೂ ತುಂಬಾ ನೀರಿಗೆ ಸಮಸ್ಯೆ ಆಯ್ತು ಅಂದ್ರೆ ಜನ ನಮ್ಮನ್ನ ತಿರಸ್ಕರಿಸ್ಬಿಡ್ಬಹುದೇನೋ ಅನ್ನೋ ಭಯಕ್ಕಷ್ಟೇ.
ಹ್ಮ್ ಓಕೆ.
ಇಲ್ಲ ಅಂದಿದ್ರೆ ಈ ಭಯ ಇಲ್ಲ ಅಂದಿದ್ರೆ ಅದನ್ನೂ ಮಾಡ್ತಾ ಇರ್ಲಿಲ್ಲ.
ಎಲೆಕ್ಷನ್ ಮುಗಿದ.
ಇಲ್ಲಿ ತನಕ ಕರ್ನಾಟಕದ ಯಾವ ಕಂದಾಯ ಮಂತ್ರಿಗಳು ಕಳೆದ 20 ವರ್ಷಗಳಲ್ಲಿ ತಹಸೀಲ್ದಾರ್ ಕಚೇರಿಗೆ ಹೋಗಿ ಭೇಟಿ ಕೊಟ್ಟಿರ್ಲಿಲ್ಲ.
ಹ್ಮ್
ಹಾಗೆ ನೋಡಿದ್ರೆ ನನಗೆ ಗೊತ್ತಿರೋ ಹಾಗೆ.
ಹ್ಮ್ ಹೌದು.
ಈಗಿರುವಂತಹ ಹಾಲಿ ಕಂದಾಯ ಸಚಿವ ಕಳೆದ ಕೆಲವೊಂದು ಕಡೆಗಳಲ್ಲಿ ನಾವು ಹೇಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮತ್ತು ಲಂಚ ಮುಕ್ತ ಕರ್ನಾಟಕ ನಿರ್ಮಾಣ ವೇದಿಕೆ 2016ರಿಂದ ಹೇಗೆ ತಹಸೀಲ್ದಾರ್ ಕಚೇರಿಗಳಿಗೆ ಹೋಗಿ ತಹಸೀಲ್ದಾರನ್ನು ನಿಲ್ಲಿಸಿ ಏನಾಗ್ತಾ ಇದೆ ಇಲ್ಲಿ ಅಂತ ಕೇಳ್ತಾ ಇದ್ವು, ಅದನ್ನ ನಮ್ಮದೇ ಮೋಡಸ್ ಆಪರಾಂಡಿನ ಇವತ್ತು ಈ ರಾಜ್ಯದ ಕಂದಾಯ ಸಚಿವ ಮಾಡ್ತಿದ್ದಾರೆ.
ಹ್ಮ್ ಹ್ಮ್ ಓಕೆ.
ಏನು ಆಡಳಿತ ಸುಧಾರಣೆ ಈ ನಾವ್ ಯಾಕೆ ಮಾಡ್ಬೇಕು? ನಾವು ಜನರಿಗೆ ತಿಳಿಸ್ಬೇಕು, ಜನರಿಗೆ ಅವರಿಗೆ ಸಾಕ್ಷ್ಯಾಧಾರಗಳ ಸಮೇತವಾಗಿ ನೋಡ್ರಪ್ಪ ವ್ಯವಸ್ಥೆ ಹೀಗಿದೆ ಅಂತ ಹೇಳ್ಬೇಕು.
ಹ್ಮ್ ಹ್ಮ್ ಹೌದು.
ಕಂದಾಯ ಸಚಿವ ಹೇಳೋ ಅಗತ್ಯ ಇದೆಯಾ?
ಹ್ಮ್ ಹ್ಮ್
ಕಂದಾಯ ಸಚಿವ ಅಲ್ಲಿ ಆಫೀಸಲ್ಲಿ ಕೂತ್ಕೊಂಡು ಏನ್ರಯ್ಯ ಏನ್ ಮಾಡ್ತಾ ಇದೀರಾ, ನಿಮ್ದು ಮಾಡ್ತಿರೋದೆಲ್ಲ ನನ್ಗೆ ಇಲ್ಲಿ ಕನೆಕ್ಟ್ ಆಗಿದೆ, ನಾನೀಗ ಹುಣಸೂರಿಂದೋ ಪಿರಿಯಾಪಟ್ಟಣದ್ದೋ ಅಥವಾ ಕಾಗವಾಡದ್ದೋ ಅಥವಾ ಭಾಲ್ಕಿದೋ ತಹಸೀಲ್ದಾರ್ ಕಚೇರಿಯ CCTVನ ನಾನು ಇಲ್ಲೇ ನೋಡ್ಬೇಕು, ನೋಡಕ್ಕಾಗೋದಿಲ್ವಾ ಕಂದಾಯ ಸಚಿವರಿಗೆ?
ಹ್ಮ್ ಕುತ್ಕೊಂಡು ನೋಡ್ಬೋದು,
ಕೂತ್ಕೊಂಡು ನೋಡ್ಬೋದಲ್ವಾ? ಅದಕ್ಕೆ ಬೇಕಾದಂತ ವ್ಯವಸ್ಥೆ ಎಲ್ಲ ಇದೆಯಲ್ಲ.
ಇದೆ.
ಕೊಪ್ಪಳದಲ್ಲಿ, ಕೊಪ್ಪಳ ಜಿಲ್ಲಾ ಪಂಚಾಯಿತಿಯಲ್ಲಿ ಕೊಪ್ಪಳದ ಇಡೀ ಜಿಲ್ಲಾ ವ್ಯಾಪ್ತಿಯ ಗ್ರಾಮ ಪಂಚಾಯಿತಿಗಳ ಎಲ್ಲ CCTVಗಳು ಕೊಪ್ಪಳ ಜಿಲ್ಲಾ ಪಂಚಾಯಿತಿಯ CEO ಆಫೀಸ್ಗೆ ಕನೆಕ್ಟ್ ಆಗಿದೆ.
ಓಕೆ.
ಈ ರಾಜ್ಯದ ಕಂದಾಯ ಸಚಿವರಿಗೆ ಇರುವಂತ 200 ಚಿಲ್ಲರೆ ತಹಸೀಲ್ದಾರ್ ಕಚೇರಿಗಳನ್ನ ತಮ್ಮ ಕಚೇರಿ ಕಂಟ್ರೋಲ್ ಇದ್ ಮಾಡ್ಕೊಂಡು ಒಂದು ವಾರ್ ರೂಮ್ ತರಕ್ ಮಾಡ್ಕೊಂಡು 10-20 ಜನರನ್ನ ಅಲ್ಲಿಟ್ಟು ಯಾವನ್ ಯಾವನ್ ಏನ್ ಮಾಡ್ತಾರೆ ನೋಡಿ, ನನ್ ಗಮನಕ್ಕೆ ಕೊಡಿ, ನಾನು ಮಾತಾಡ್ತೀನಿ ಅಂತ ಹೇಳೋ ಯೋಗ್ಯತೆ ಇಲ್ವಾ?
ಹ್ಮ್ ಮಾಡ್ಬೋದು.
ಅದು ಬಿಟ್ಟು ಯಾರೋ ಈ ಕೆಲವೊಬ್ಬರು ಮಾಡುವ ಹಾಗೆ ಶೋಕಿಗೆ ಹೋಗುವಾಗ ಎಲ್ಲ ಮೀಡಿಯಾ ಪಟಾಲಮನ್ನ ಕರ್ಕೊಂಡು ಮೀಡಿಯಾದವರು ಒಬ್ಬ ಇವತ್ತು ಯಾವುದೇ ಒಂದ್ ಕಡೆ ಸಭೆ ಆಗ್ಲಿ, ಶಾಸಕ ಬರ್ತಾನೆ ಅಂದ್ರೆ ಶಾಸಕ ತಾನೊಬ್ಬನೇ ಬರೋದಿಲ್ಲ, ಮೀಡಿಯಾದವ್ರು ಕರ್ಕೊಂಡು ಬರ್ತಾನೆ.
ಹ್ಮ್ ಹೌದು.
ನಿಮ್ಗೆ ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಪ್ರಚಾರ ಬೇಕು ಅಂದ್ರೆ ನೀವು ಯಾರನ್ನೂ ಕರಿಬೇಕಾಗಿಲ್ಲ, ಲೋಕಲ್ MLA ಕರೆದ್ರೆ ಸಾಕು.
ಹ್ಮ್ ಹ್ಮ್ ಹ್ಮ್
ಅವನೇ ಎಲ್ಲ ತಿಂಡಿ ಊಟ ವಸತಿ ಏನೇನ್ ಬೇಕು ಎಲ್ಲ ಕೊಟ್ಟು ರೆಡಿ ಮಾಡ್ಕೊಂಡು ಒಂದಷ್ಟು ಮೀಡಿಯಂ ಪಟಾಲಮನ್ನು ಕರ್ಕೊಂಡು ಬರ್ತಾನೆ.
ಹ್ಮ್ ಮೀಡಿಯಾದವ್ರು.
ಕೆಲವೊಂದು ಕಡೆಗಳಲ್ಲಿ ಮಾತ್ರ ಈಗಲೂ ಬಹಳ ಸಭ್ಯವಾಗಿ, ಪಾರದರ್ಶಕವಾಗಿ, ವಸ್ತುನಿಷ್ಠವಾಗಿ ವರದಿ ಮಾಡ್ತಿರುವಂತಹ ವೃತ್ತಿಪರ ವರದಿಗಾರರಿರುವಂಥದ್ದು.
ಹ್ಮ್ ಓಕೆ.
ಬಹುತೇಕ ಕಡೆಗಳಲ್ಲಿ ಇವತ್ತು ಬೆಳಿಗ್ಗೆ ಎದ್ದ ತಕ್ಷಣ ಕೆಲವು ಜರ್ನಲಿಸ್ಟ್ಗಳು, ಬಹುತೇಕ ಜರ್ನಲಿಸ್ಟ್ಗಳ ಕೆಲಸ ಏನು, ವಿಶೇಷವಾಗಿ ತಾಲೂಕು ವ್ಯಾಪ್ತಿಯಲ್ಲಿ MLA ಮನೆಗೆ ಹೋಗೋದು, MLA ಜೊತೆಗೆ ಟೂರ್ ಮಾಡೋದು ಇಡೀ ದಿವಸ.
ಹ್ಮ್ ಹ್ಮ್ ಓಕೆ. ಹ್ಮ್
MLAಗೆ ಏನೋ ಕೆಲವೊಂದು ಲೇವಾದೇವಿ ಕೆಲಸಗಳಿದ್ದಾಗ ಇವ್ರನ್ನ ಬಿಟ್ಟು ಹೊರಗೆ ಹೋಗ್ಬಿಡ್ತಾನೆ, ಇವ್ರಿಗೆ ಹೇಳ್ದೆ ತಪ್ಪಿಸ್ಕೊಂಡು.
ಹ್ಮ್ ಹ್ಮ್
ಮಿಕ್ಕ ಟೈಮಲ್ಲಿ MLA ಜೊತೆ ಕಾರ್ಯಕ್ರಮಗಳೇನಿರುತ್ತೆ ಆ ಟೂರ್ಗೆ ಹೋಗಿ ಇವರು ಇಡೀ ದಿವಸ ವ್ಯವಹಾರಗಳು ಮುಗಿಸ್ಕೊಂಡು ಇವರು ಯಾವ MLA ಜೊತೆ ವ್ಯವಹಾರಗಳು ಮಾಡ್ಕೊಂಡು ಬರ್ತಾರೆ. ಇದೇ ತಾನೇ ನಡೀತಾ ಇರೋದು.
ಹೌದು.
ನಾನೇನಾದ್ರು ಸುಳ್ಳು ಹೇಳ್ತಿದ್ದೀನ?
ಇಲ್ಲ,
ಹಾಗಾಗಿ ಇವತ್ತು ರಾಜ್ಯದ ಜ್ವಲಂತ ಸಮಸ್ಯೆಗಳು, ನೀರಿನ ಸಮಸ್ಯೆ, ಬರದ ಸಮಸ್ಯೆ, ನಿರುದ್ಯೋಗದ ಸಮಸ್ಯೆಯನ್ನ ರಾಜ್ಯದ ಜನರಿಗೆ ತಿಳಿಸುವಂತವ್ರು ಯಾರು?
ಮೀಡಿಯಾದವ್ರು ತೋರಿಸ್ಬೇಕು.
ತೋರಿಸ್ಬೇಕಾಗಿ ತೋರಿಸ್ತಿದಾರಾ? ಇಲ್ವಲ್ಲ.
ಇಲ್ಲ.
ಹಾಗಾಗಿ ಏನು ಜನಹಿತ, ಯಾವುದು ಜನಹಿತ, ಯಾವುದು ಜನಪರ, ಇದನ್ನ ಮಾಡಬೇಕು ಅಂದ್ರೆ ಇದು ಪ್ರಾಮಾಣಿಕವಾದ ವ್ಯಕ್ತಿಗಳು ರಾಜಕಾರಣಕ್ಕೆ ಬರಬೇಕು ಅಂತೇಳಿ ನಾವು ಜನಪರ ರಾಜಕಾರಣ ಅಂದ್ರೆ ಜನರ ಜೀವನವನ್ನ ಸುಧಾರಿಸುವಂತಹ, ಜನರ ಹಿತವನ್ನ ಕಾಪಾಡುವಂತಹ, ಮುಂದಿನ ದಿನಗಳ ಕೇವಲ ಅಭಿವೃದ್ಧಿ ಅಂದ್ರೆ ಒಂದು ಮನೆ, ಬಂಗ್ಲೆ, ಕಾರು, ಬೈಕು ಅಷ್ಟೇ ಅಲ್ಲ, ಅದಕ್ಕೆ ಆತ್ಮ, ದೇಹ ಎಲ್ಲವೂ ಸೇರಿದಂಥ ಜೀವನ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಆತ್ಮೋದ್ಧಾರಕ್ಕಾಗಿ, ಅದೇ ರೀತಿಯಲ್ಲಿ ಒಂದು ಸ್ವಾಭಿಮಾನದಿಂದ ಬದುಕುವಂಥದಕ್ಕಾಗಿ ಅಲ್ವಾ ನಾವು ಹೋರಾಟ ಮಾಡ್ತಿರುವಂಥದ್ದು. ಹಾಗಾಗಿ ನಿನ್ನೆ ಇದ್ದಂತಹ ಸೌಲಭ್ಯ ಇವತ್ತು ಕೆಟ್ಟ ಸೌಲಭ್ಯ ಆಗಬಹುದು, ಅಥವಾ ಇವತ್ತಿರುವಂತಹ ಸೌಲಭ್ಯ ಇನ್ನೂ ಗೌರವ ಘನತೆಯಿಂದ ಬದುಕೋದಕ್ಕೆ ಸಾಕಾಗದೇ ಇರಬಹುದು. ಅದನ್ನ ಕಟ್ಕೊಂಡಾದ್ಮೇಲೆ ನಮಗೆ ಬೇರೆ ಬೇರೆ ಏನು ಅಗತ್ಯಗಳಿರುತ್ತೆ, ಆ ಅಗತ್ಯಗಳನ್ನು ಈಡೇರಿಸ್ಕೊಳ್ಳೋದಕ್ಕೂ ಹೋಗ್ಬೇಕಲ್ವಾ?
ಹೌದು.
ಹಾಗಾಗಿ ಇವತ್ತಿರೋ ಶ್ರೀಮಂತರಿಗೆ ಅವ್ರಿಗೆ ಒಂದು ಹಣ ಬೇಕಾಗಿದ್ಯಾ, ಊಟ ಬೇಕಾ, ಎಲ್ಲ ಇದೆಯಲ್ಲ, ಬೇಕಾಗಿದ್ದೆಲ್ಲ ಇದೆ.
ಇದೆ.
ಅವ್ರಿಗೆ ಇನ್ನೇನಿರುತ್ತೆ, ಅವ್ರಿಗೊಂದು ಬೇರೆ ಇನ್ಯಾವುದೋ ಒಂದು ಸ್ತರಕ್ಕೆ ಏರ್ಬೇಕಲ್ವಾ?
ಹ್ಮ್
ಇವತ್ತು ಬಡವನಿಗೆ ಊಟದ ಸಮಸ್ಯೆ, ಅವ್ನಿಗೆ ಊಟ ಬೇಕು, ಊಟ ಸಿಕ್ಕದ ಮೇಲೆ ಬಟ್ಟೆ ಬೇಕು, ಬಟ್ಟೆ ಸಿಕ್ಕಿದ ಮೇಲೆ ಇನ್ನೊಂದು ಯಾವ್ದೋ ವಸತಿ ಬೇಕು, ವಸತಿ ಸಿಕ್ಕದ ಮೇಲೆ ಅಗತ್ಯಗಳು ಹೋಗ್ತಾ ಇರುತ್ತೆ.
ಇರೋದು.
ಹಾಗಾಗಿ ಒಂದು ಹಂತಕ್ಕೆ ಬಂದ ಮೇಲೆ ಅವ್ರಿಗೂ ಬೇರೆ ರೀತಿಯ ಬೌದ್ಧಿಕ ಅಗತ್ಯಗಳು ಶುರುವಾಗುತ್ತೆ. ಮೊದಲು ದೈಹಿಕ ಅಗತ್ಯಗಳು ಈಡೇರಬೇಕು. ದೈಹಿಕ ಅಗತ್ಯಗಳು ಈಡೇರಿದ ಮೇಲೆ ಬೌದ್ಧಿಕ ಅಗತ್ಯಗಳಿರುತ್ತೆ. ಹಾಗಾಗಿ ಇದು ನಿರಂತರವಾಗಿ ಯಾವುದೇ ಸಂದರ್ಭದಲ್ಲೂ ಯಾವುದೇ ಸಮಾಜ ಅಭಿವೃದ್ಧಿ ಆಗಿದೆ, ಇನ್ನೇನು ಬೇಕಾಗಿಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ. ನಿಮ್ಮ ಕೆಲವೊಂದು ಮೂಲಭೂತ ಅಗತ್ಯಗಳು ಈಡೇರಿರಬಹುದು, ಅದನ್ನ ಮೀರಿದ್ದು ಜೀವನ ಇದೆ. ಹಾಗಾಗಿನೇ ಇವೆಲ್ಲವೂ ಜನಪರವಾದಂತಹ ರಾಜಕಾರಣದಿಂದ ಈ ರೀತಿಯ ಒಂದು ವ್ಯವಸ್ಥೆಯನ್ನು ಕಟ್ಕೊಳ್ಳೋದಕ್ಕೆ ಸಾಧ್ಯ. ಹಾಗಾಗಿ ಜನಪರ, ನಮ್ಮ ಸ್ವಾರ್ಥ ಇಲ್ಲದಂತಹ ಜನರ ಹಿತವನ್ನೇ ಗಮನದಲ್ಲಿಟ್ಟುಕೊಂಡು ಮಾಡ್ತಿರುವಂತಹ ನಿಸ್ವಾರ್ಥ ರಾಜಕಾರಣವೇ ಜನಪರ ರಾಜಕಾರಣ.
Yes sir.